ಆಕ್ಸಿಲರೇಟ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಒಂದ್ ಕಡೆ ಇಡಿ ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ, ನಿಮ್ಮ SIT ಅವರು CID sub SIT ಅವರು ಮಾಡಿದ್ದಾರೆ.
ಕೋರ್ಟ್ ಬಗ್ಗೆ ಮಾತಾಡೋದು.
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ ಅಂತ ಸರ್ ತನಿಖೆಗಳು.
ಅಲ್ಲ, ಮಾಡಲ್ಲ ಸರ್. ಒಂದ್ ಕಡೆ ನಾಗೇಂದ್ರ ಇಲ್ಲ ಅಂತ ಹೇಳಿದಾರೆ, ಒಂದ್ ಕಡೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ. ಯಾವ್ದು ಸತ್ಯ ಸರ್ ಅಂದ್ರೆ ಯಾವ ತನಿಖೆ ಏಜೆನ್ಸಿ ಸತ್ಯ ಹೇಳಿದೆ, ಯಾವ ತನಿಖೆ ಏಜೆನ್ಸಿ ಸುಳ್ಳು ಹೇಳ್ತಿದೆ ಹಾಗಿದ್ರೆ?
ಇದು ನೋಡಪ್ಪ, ಯಾವುದು
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ
CID ಅವ್ರು ಮಾಡ್ರು ಇರೋ ನಿಮಿಷ
ನಿಮ್ಮ ಪ್ರಕಾರ ಯಾವುದು?
ತನಿಖೆಗಳು ಅಂತ ಸರ್.
ಏ ಕೇಳಪ್ಪ,
ಕೋರ್ಟ್ ತೀರ್ಮಾನ ಮಾಡುತ್ತೆ.
ಇಡಿ ಅವರು ಮಾಡಿದ್ದಾರೆ, ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ SIT ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು?
ಕೋರ್ಟ್ನವರು.
ಕೋರ್ಟ್ನವರು. ಅವ್ರು ಏನು ತಗೋತಾರೆ ನೋಡೋಣ.
ಹಂಗ ನಿಮ್ ತನಿಖೆ ಏಜೆನ್ಸಿ ತನಿಖೆ ಮಾಡೋರು ಸುಳ್ಳು ಅಂತಾರೆ, ಇಡಿ ಅವ್ರು ತನಿಖೆ ಮಾಡೋದು ಹಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ, ನಿಮ್ ಸರ್ ಏಜೆನ್ಸಿ ಅವರು ಇಲ್ಲ ಅಂತ ಹೇಳ್ತಾರೆ.
ನೀನು ಲಾಯರ? ನೀ ಲಾಯರ್ ಏನೆಯ? ನೀ ಲಾಯರ?
ನಾನ್ ಲಾಯರ್ ಅಲ್ಲ ಸರ್, ಅಲ್ಲ ತನಿಖೆ ವರದಿ ಹೇಳ್ತಾ ಇರೋದು, ವರದಿಲಿರುವಂತ ಆರೋಪಗಳು
ಮತ್ತೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಸುಮ್ಮನೆ ಮಾತಾಡೋದು ಏಳ ಗಂಟೆ ಕೇಳಬೇಕು.
ಕೇಳಿ ಕೇಳಿ ಕೇಳಿ.
ಕೋರ್ಟ್ನಲ್ಲಿ ಅದು ಸಾಬೀತಾಗುತ್ತೆ ಇಲ್ವೋ ಅಂತ ಅಲಿಗೇಷನ್ನು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಅಂದರೆ ಎಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು?
ಕೋರ್ಟ್.
ಕೋರ್ಟ್ ಅವರು
ಕೋರ್ಟ್ನವರು. ಮತ್ತು ಅದು ಹೇಳೋಕ್ಕೂ ಮುಂಚೆ ನೀನೇ
based on investigation.
it is investigation subject to proof.
ಹೌದು,
Court has to decide what type of punishment has to give ಅನ್ನೋದನ್ನು ತೀರ್ಮಾನ
BJP ಅವ್ರು ಹೇಳ್ತಿದ್ದಾರೆ, ಬಿಜೆಪಿ ಅವ್ರು ಹೇಳ್ತಿದ್ದಾರೆ
ಸರ್, ಇವತ್ತು ಸಭೆ ಮಾಡ್ತಾ ಇದ್ದಾರೆ
ಮಾಡೋರು ಅವರು.
Sir sir
sir. ಇವತ್ತು ಸಭೆ ಮಾಡ್ತಾ ಇದ್ದೀರಾ?
ವಾಲ್ಮೀಕಿ ಪ್ರಕರಣದಲ್ಲಿ ನಾಗೇಂದ್ರನ
ಸಭೆ ಮಾಡ್ತಾ ಇದ್ದೀರಾ?
sir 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 ಕೆಲವರೆಲ್ಲ ಪತ್ರಗಳು ಬರ್ತಿದ್ದಾರೆ ಹೈಕಮಾಂಡ್ಗೆ.
ಉಳಿಸುವಂತ ರಕ್ಷಿಸುವಂತ ಕೆಲಸ ಇದೆ ಸರ್ಕಾರ.
ಪತ್ರಗಳು ಬರ್ತಿದ್ದಾರೆ
ಹೈಕಮಾಂಡ್ಗೆ ಪತ್ರ ಬರ್ದಿದ್ದಾರೆ ಸರ್.
ಏ ಯಾರು ಒಬ್ರು ಮಾತಾಡ್ರಿ, ನಾ ಅದಕ್ಕೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳೋದು.
ಸರ್. ಸರ್, ಪತ್ರ ಸರ್.
ಒಬ್ರು ಕೇಳ್ರಿ ಪ್ರಶ್ನೆನ.
ನಾಯಕರು ಕೆಲವರೆಲ್ಲ ಹೈಕಮಾಂಡ್ಗೆ ಪತ್ರವನ್ನು ಬರೆದಿದ್ದಾರೆ. ಈ ಬಹಿರಂಗವಾಗಿ ಸಚಿವರೆಲ್ಲ ಹೇಳಿಕೆಗಳು ಕೊಡ್ತಿದ್ದಾರೆ ಅನ್ನೋದು.
ಯಾರು ಹೇಳಿಕೆ ಕೊಟ್ಟಿಲ್ಲ. ಈಗ ನೋಡಿ, ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ, ಕುರ್ಚಿನೇ ಖಾಲಿ ಇಲ್ಲ. ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಅವ್ರೇನು ಎಲ್ಲರೂ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವಾ? ಹಾ, ಮತ್ತೆ
ಸಿದ್ದರಾಮಯ್ಯ ಸೂಚನೆ ಕೊಟ್ರೆ ನಾವಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಕೆಲವರು.
ಅದು ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ?
ಅವ್ರಿಗೆಲ್ಲ ಏನೋ ಡೌಟ್ ಇದೆ ಸರ್, ತರ ಖಾಲಿ ಆಗತ್ತಾ ಆಗಲ್ವಾ ಅಂತ ಬಗ್ಗೆ ನಿಮ್ಮ
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾವ ಡೌಟು ಇಲ್ಲ, ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.
5 ವರ್ಷ ಭದ್ರ, 5 ವರ್ಷ.
ಆಕ್ಸಿಲರೇಟ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಒಂದ್ ಕಡೆ ಇಡಿ ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ, ನಿಮ್ಮ SIT ಅವರು CID sub SIT ಅವರು ಮಾಡಿದ್ದಾರೆ.
ಕೋರ್ಟ್ ಬಗ್ಗೆ ಮಾತಾಡೋದು.
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ ಅಂತ ಸರ್ ತನಿಖೆಗಳು.
ಅಲ್ಲ, ಮಾಡಲ್ಲ ಸರ್. ಒಂದ್ ಕಡೆ ನಾಗೇಂದ್ರ ಇಲ್ಲ ಅಂತ ಹೇಳಿದಾರೆ, ಒಂದ್ ಕಡೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ. ಯಾವ್ದು ಸತ್ಯ ಸರ್ ಅಂದ್ರೆ ಯಾವ ತನಿಖೆ ಏಜೆನ್ಸಿ ಸತ್ಯ ಹೇಳಿದೆ, ಯಾವ ತನಿಖೆ ಏಜೆನ್ಸಿ ಸುಳ್ಳು ಹೇಳ್ತಿದೆ ಹಾಗಿದ್ರೆ?
ಇದು ನೋಡಪ್ಪ, ಯಾವುದು
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ
CID ಅವ್ರು ಮಾಡ್ರು ಇರೋ ನಿಮಿಷ
ನಿಮ್ಮ ಪ್ರಕಾರ ಯಾವುದು?
ತನಿಖೆಗಳು ಅಂತ ಸರ್.
ಏ ಕೇಳಪ್ಪ,
ಕೋರ್ಟ್ ತೀರ್ಮಾನ ಮಾಡುತ್ತೆ.
ಇಡಿ ಅವರು ಮಾಡಿದ್ದಾರೆ, ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ SIT ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು?
ಕೋರ್ಟ್ನವರು.
ಕೋರ್ಟ್ನವರು. ಅವ್ರು ಏನು ತಗೋತಾರೆ ನೋಡೋಣ.
ಹಂಗ ನಿಮ್ ತನಿಖೆ ಏಜೆನ್ಸಿ ತನಿಖೆ ಮಾಡೋರು ಸುಳ್ಳು ಅಂತಾರ, ಇಡಿ ಅವ್ರು ತನಿಖೆ ಮಾಡೋದು ಹಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ, ನಿಮ್ ಏಜೆನ್ಸಿ ಅವರು ಇಲ್ಲ ಅಂತ ಹೇಳ್ತಾರೆ.
ನೀನ್ ಲಾಯರ? ನೀ ಲಾಯರೇನೆ? ನೀ ಲಾಯರ?
ನಾನ್ ಲಾಯರ್ ಅಲ್ಲ ಸರ್.
ಮತ್ತೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ.
ಅಲ್ಲ, ತನಿಖೆ ವರದಿ ಹೇಳ್ತಾ ಇರೋದು, ವರದಿಲಿರುವಂತ ಆರೋಪಗಳು.
ಕೇಳಿ ಕೇಳಿ ಕೇಳಿ.
ಸುಮ್ಮನೆ ಮಾತಾಡೋದು ಏಳ ಗಂಟೆ ಕೇಳಬೇಕು. ಕೋರ್ಟ್ನಲ್ಲಿ ಅದು ಸಾಬೀತಾಗುತ್ತೆ ಇಲ್ವೋ ಅಂತ ಅಲಿಗೇಷನ್ನು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಅಂದರೆ ಎಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು?
ಕೋರ್ಟ್ ಅವರು
ಕೋರ್ಟ್ನವರು. ಮತ್ತು ಅದು ಹೇಳೋಕ್ಕೂ ಮುಂಚೆ ನೀನೇ
based on investigation.
it is investigation subject to proof.
ಹೌದು,
Court has to decide what type of punishment has to give ಅನ್ನೋದನ್ನು ತೀರ್ಮಾನ
BJP ಅವ್ರು ಹೇಳ್ತಿದ್ದಾರೆ, ಬಿಜೆಪಿ ಅವ್ರು ಹೇಳ್ತಿದ್ದಾರೆ
ಸರ್ ಇವತ್ತು ಸಭೆ ಮಾಡ್ತಾ ಇದ್ದೀರಾ
ಮಾಡೋರು ಅವರು.
Sir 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 sir
sir, ಇವತ್ತು ಸಭೆ ಮಾಡ್ತಾ ಇದ್ದೀರಾ, ಸಭೆ ಮಾಡ್ತಾ ಇದ್ದೀರಾ?
ಉಳಿಸುವಂತ ರಕ್ಷಿಸುವಂತ ಕೆಲಸ ಇದೆ ಸರ್ಕಾರ.
sir sir ಕೆಲವರೆಲ್ಲ ಪತ್ರಗಳು ಬರ್ತಿದ್ದಾರೆ ಹೈಕಮಾಂಡ್ಗೆ.
ಹೈಕಮಾಂಡ್ಗೆ ಪತ್ರ ಬರ್ತಿದ್ದಾರೆ ಸರ್.
ಏ, ಯಾರು ಒಬ್ರು ಮಾತಾಡ್ರಿ, ನಾ ಅದಕ್ಕೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳೋದು.
ಸರ್ ಸರ್ ಪತ್ರ ಸರ್, ಸರ್ ನಾಯಕರು ಕೆಲವರೆಲ್ಲ ಹೈಕಮಾಂಡ್ಗೆ ಪತ್ರವನ್ನು ಬರೆದಿದ್ದಾರೆ.
ಒಬ್ರಿಗೆ ಒಬ್ರು ಕೇಳ್ರಿ ಪ್ರಶ್ನೆನ.
ಈ
ಯಾರು
ಸಿಎಂ ಬದಲಾವಣೆ ವಿಚಾರವಾಗಿ
ಬಹಿರಂಗವಾಗಿ ಸಚಿವರೆಲ್ಲ ಹೇಳಿಕೆಗಳು ಕೊಡ್ತಿದ್ದಾರೆ ಅನ್ನೋದು.
ಯಾರು ಹೇಳಿಕೆ ಕೊಟ್ಟಿಲ್ಲ. ಈಗ ನೋಡಿ, ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ, ಕುರ್ಚಿನೇ ಖಾಲಿ ಇಲ್ಲ, ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಅವ್ರೇನು ಎಲ್ಲರೂ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವಾ? ಹಾ, ಮತ್ತೆ
ಹೌದೌದು ಸರ್, ಸಿದ್ದರಾಮಯ್ಯ ಸೂಚನೆ ಕೊಟ್ರೆ ನಾವ್ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಕೆಲವರು.
ಅದು ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ?
ಅವ್ರಿಗೆಲ್ಲ ಏನಾದ್ರು ಡೌಟ್ ಇದೆ ಸರ್, ಖಾಲಿ ಆಗತ್ತಾ ಆಗಲ್ವಾ ಅಂತ ಬಗ್ಗೆ ನಿಮ್ಮ
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾವ ಡೌಟು ಇಲ್ಲ, ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.
5 ವರ್ಷ ಭದ್ರ, 5 ವರ್ಷ.
ಆಕ್ಸಿಲರೇಟ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಒಂದ್ ಕಡೆ ಇಡಿ ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ, ನಿಮ್ಮ SIT ಅವರು CID submit SIT ಅವರು ಮಾಡಿದ್ದಾರೆ.
ನಾನು ಕೋರ್ಟ್ ಬಗ್ಗೆ ಮಾತಾಡೋದು.
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ ಅಂತ ಸರ್ ತನಿಖೆಗಳು.
ಅಲ್ಲ, ಮಾಡಲ್ಲ ಸರ್. ಒಂದ್ ಕಡೆ ನಾಗೇಂದ್ರ ಇಲ್ಲ ಅಂತ ಹೇಳಿದಾರೆ, ಒಂದ್ ಕಡೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ. ಯಾವ್ದು ಸತ್ಯ ಸರ್ ಅಂದ್ರೆ ಯಾವ ತನಿಖೆ ಏಜೆನ್ಸಿ ಸತ್ಯ ಹೇಳಿದೆ, ಯಾವ ತನಿಖೆ ಏಜೆನ್ಸಿ ಸುಳ್ಳು ಹೇಳ್ತಿದೆ ಹಾಗಿದ್ರೆ?
ಇದು ನೋಡಪ್ಪ, ಯಾವುದು
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ
CID ಅವ್ರು ಮಾಡ್ರು ಇರೋ ನಿಮಿಷ
ನಿಮ್ಮ ಪ್ರಕಾರ ಯಾವುದು?
ತನಿಖೆಗಳು ಅಂತ ಸರ್.
ಏ ಕೇಳಪ್ಪ,
ಕೋರ್ಟ್ ತೀರ್ಮಾನ ಮಾಡ.
ED ಅವರು ಮಾಡಿದ್ದಾರೆ, ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ SIT ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು?
ಕೋರ್ಟ್ನವರು.
ಕೋರ್ಟ್ನವರು. ಅವ್ರು ಏನು ತಗೋತಾರೆ ನೋಡೋಣ.
ಹಂಗ ನಿಮ್ ತನಿಖೆ ಏಜೆನ್ಸಿ ತನಿಖೆ ಮಾಡೋರು ಸುಳ್ಳು ಅಂತಾರ, ಇಡಿ ಅವ್ರು ತನಿಖೆ ಮಾಡೋದು ಹಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ, ನಿಮ್ ಏಜೆನ್ಸಿ ಅವರು ಇಲ್ಲ ಅಂತ ಹೇಳ್ತಾರೆ.
ನೀನ್ ಲಾಯರ? ನೀ ಲಾಯರೇನೆ? ನೀ ಲಾಯರ?
ನಾನ್ ಲಾಯರ್ ಅಲ್ಲ ಸರ್.
ಮತ್ತೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ.
ಅಲ್ಲ, ತನಿಖೆ ವರದಿ ಹೇಳ್ತಾ ಇರೋದು, ವರದಿಲಿರುವಂತ ಆರೋಪಗಳು.
ಕೇಳಿ ಕೇಳಿ ಕೇಳಿ.
ಸುಮ್ಮನೆ ಮಾತಾಡೋದು ಏಳ ಗಂಟೆ ಕೇಳಬೇಕು. ಕೋರ್ಟ್ನಲ್ಲಿ ಅದು ಸಾಬೀತಾಗುತ್ತೆ ಇಲ್ವೋ ಅಂತ ಅಲಿಗೇಷನ್ನು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಅಂದರೆ ಎಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು?
ಕೋರ್ಟ್ ಅವರು
ಕೋರ್ಟ್ನವರು. ಮತ್ತು ಅದು ಹೇಳೋಕ್ಕೂ ಮುಂಚೆ ನೀನೇ
based on investigation.
it is investigation subject to proof.
ಹೌದು,
Court has to decide what type of punishment has to give ಅನ್ನೋದನ್ನ ತೀರ್ಮಾನ ಮಾಡೋರು ಅವರು.
ಹೈಕಮಾಂಡ್ಗೆ
ಏ, ಯಾರು ಒಬ್ರು ಮಾತಾಡ್ರಿ, ನಾ ಅದಕ್ಕೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳೋದು. ಒಬ್ರು ಕೇಳ್ರಿ ಪ್ರಶ್ನೆ.
ಕೆಲವರೆಲ್ಲ ಹೈಕಮಾಂಡ್ಗೆ ಪತ್ರವನ್ನು ಬರೆದಿದ್ದಾರೆ, ಈ ಬಹಿರಂಗವಾಗಿ ಸಚಿವರಲ್ಲಿ ಹೇಳಿಕೆಗಳು ಕೊಡ್ತಿದ್ದಾರೆ.
ಯಾರು ಹೇಳಿಕೆ ಕೊಟ್ಟಿಲ್ಲ. ಈಗ ನೋಡಿ, ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ, ಕುರ್ಚಿನೇ ಖಾಲಿ ಇಲ್ಲ, ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಅವ್ರೇನು ಎಲ್ಲರೂ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವಾ? ಮತ್ತೆ
ಸಿದ್ದರಾಮಯ್ಯ ಸೂಚನೆ ಕೊಟ್ರೆ ನಾವ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅದು ಖಾಲಿ ಆದಾಗಲ್ವಾ, ಯಾಕೆ ಸೂಚನೆ ಕೊಡ್ತಾರೆ?
ಅವ್ರಿಗೆಲ್ಲ ಏನಾದ್ರು ಡೌಟ್ ಇದೆ ಸರ್, ಖಾಲಿ ಆಗತ್ತಾ ಆಗಲ್ವಾ ಅಂತ ಬಗ್ಗೆ
ಯಾವ ಡೌಟು ಇಲ್ಲ, ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.
5 ವರ್ಷ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.